ನಾನು ಶರಣಬಸಪ್ಪ ಅಂತ, ನಮ್ಮೂರು ಗುಲ್ಬರ್ಗ. ನಾನು ಗುರುಜಿ ಹತ್ರ ಬಂದಿದ್ದು ಸುಗರ್ ತೊಂದರೆಯಿಂದ ಬರ್ತಾಯಿದ್ದೆ. ನಂದು ಗುರುಜಿ ಹತ್ರ ಲಾಸ್ಟ್ ಮಂತ್ ಬಂದಾಗ 380 400 ತನಕ ಶುಗರ್ ಇರ್ತಿತ್ತು. ಈ ಲಾಸ್ಟ್ 2 ಮಂತ್ ತೊಗೋತೀನಿ, ಬಟ್ ಟ್ಯಾಬ್ಲೆಟ್ ಸ್ಟಾಪ್ ಮಾಡಿಬಿಟ್ಟೇನೆ ಮೆಡಿಕಲ್ದು. ಮತ್ತು ಈ ಸದ್ಯಕ್ಕಿರೋದು 290 300ವರೆಗೆ ಬರ್ತಾಯಿದೆ. ಗುರುಜಿ ಯೋಗ ಮಾಡಪ್ಪ, ಕಂಟಿನ್ಯೂ ಮಾಡು, ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ ಯೋಗ ಮಾಡಿ ಟ್ರೈ ಮಾಡಿ ನೀವು ಕಡಿಮೆ ಮಾಡೋಕೆ ಪ್ರಯತ್ನ ಮಾಡಬೇಕಷ್ಟೇ. ಮತ್ತು ನನಗೆ ಇದು ಟ್ಯಾಬ್ಲೆಟ್, ಇದು ಮೆಡಿಷನ್, ಗುರುಜಿ ಆಯುರ್ವೇದಿಕ್ ಮೆಡಿಷನ್ ತೊಗೊಂಡ್ರೆ ಕಾಂಪ್ಲಿಕೇಶನ್ಸ್ ಏನೂ ಗೊತ್ತಾಗ್ತಿಲ್ಲ. ಶುಗರ್ ಹೆಚ್ಚಿಗೆ ಆದಾಗ ಮೊದಲು ಭಾಳ ವೀಕ್ನೆಸ್ ಬರ್ತಿತ್ತು, ಈ ಸದ್ಯಕ್ಕೇನು ವೀಕ್ನೆಸ್ ಇಲ್ಲ. ಶುಗರ್ ಹೆಚ್ಚಿಗಾದ್ರೂ ಸಹಿತ ಶುಗರ್ ಅದನೋ ಇಲ್ಲೋ ಅಂತ ಗೊತ್ತಾಗಲ್ಲ ಆಗ್ಯದ. ಆ ಟೈಪ್ನಾಗ ಫೀಲಿಂಗ್ ಅದ. ಯಾವುದೂ ವೀಕ್ನೆಸ್ ಬರ್ತಾಯಿಲ್ಲ, ಯಾವುದೂ ಕಾಂಪ್ಲಿಕೇಶನ್ ಆಗ್ತಾಯಿಲ್ಲ. ಅದು ಮೊದಲು ಶುಗರ್ ಇದ್ದು ಹೆಚ್ಚಿಗೆ ಆಯ್ತಪ್ಪ ಅಂದ್ರೆ ನನ್ಗೆ ಒಂಥರ ವೀಕ್ನೆಸ್ ಫೀಲ್ ಆಗ್ತಿತ್ತು, ಚಕ್ರ ಬಂದಂಗೆ ಆಗ್ತಿತ್ತು, ಬಟ್ ಕಣ್ಣು ಮಂಜಾಗ್ತಿವು, ಮತ್ತು ಮುಖ ಎಕ್ದಮ್ ಬ್ಲ್ಯಾಕ್ ಆಗಿಬಿಡ್ತಿತ್ತು, ವೇಟ್ ಕಡೆ ಎಕ್ದಮ್ ಡೌನ್ ಆಗಿಬಿಡ್ತಿತ್ತು. ಅಂಥ ಕಾಂಪ್ಲಿಕೇಶನ್ಸ್ ಏನೂ ಆಗ್ತಾಯಿಲ್ಲ. ಯಾಕೋ ಒಳ್ಳೇದು ಅನಿಸುತ್ತೆ, ನಾನು ಫಾಲೋ ಅಪ್ ಮಾಡ್ಲಿಕ್ಕೆ ಗುರುಜಿ. ಆ ಗುರುಜಿ ನಾನು ಧನ್ಯವಾದ ಹೇಳ್ತೇನೆ.